ಹೇಳ್ತಾ ಇರೋದು ಸರಿ ಇದೆ ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ಆಲದ ಮರವನ್ನೇ ಕಡಿದು ಹಾಕಿಬಿಟ್ರೆ ಆಲದ ಮರದ ಕೆಳಗಡೆ ನೆರಳು ತಗೊಳ್ಕೊಳ್ತಾ ಇರುವಂತಹ ಹಲವಾರು ಅಧಿಕಾರಿಗಳು, ಹಿರಿಕಿರಿಯ ಅಧಿಕಾರಿಗಳು, ಪೊಲೀಸರು, ಗ್ರಾಸ್ ರೂಟ್ ಲೆವೆಲಲ್ಲಿ ಕೆಲಸ ಮಾಡ್ತಾ ಇರುವಂತಹ ಪೊಲೀಸರು ಎಲ್ಲರೂ ನೈತಿಕ ಸ್ಥೈರ್ಯವನ್ನೇ ಕಳ್ಕೊಳ್ತಾರೆ. ಒಬ್ಬ ಪೊಲೀಸ್ ಕಮಿಷನರ್ನ ಹಿಂಗೆ ಎತ್ತಂಗಡಿ ಮಾಡಿಬಿಟ್ಟು ಅಮಾನತು ಮಾಡಿಬಿಟ್ಟು ಅವ್ರ ಮೇಲೆ ವಿಷ ಕಾರ್ತಾ ಇದ್ದಾರೆ. ಇನ್ನು ನಾವೆಲ್ಲ ಏನು ಅನ್ನುವಂಥ ನೈತಿಕ ಸ್ಥೈರ್ಯ, ಆತ್ಮಸ್ಥೈರ್ಯ ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಸೊ ಭಾಸ್ಕರ್ ರಾವ್ ಅವರು ಹೇಳಿದ್ದು ಕರೆಕ್ಟ್ ಆಗಿದೆ. ಹೇಳ್ತಾ ಹೇಳ್ತಾ ಒಂದು ಮಾತು ಹೇಳಿದ್ರು, ಫಾಲ್ಸ್ ಎನ್ಕೌಂಟರ್ ಅಂತ. ಫಾಲ್ಸ್ ಎನ್ಕೌಂಟರ್ ನಿಜನಾ ಅದು? ಸುಮ್ಮನೆ ಎನ್ಕೌಂಟರ್ ಮಾಡಿಬಿಡ್ತೀರಾ? ನೀವೆಷ್ಟು ಮಾಡಿದ್ರಿ ಭಾಸ್ಕರ್ ರಾವ್ ಅವರೇ? ಇರಲಿ, ಅದು ಈಗ ಅನವಶ್ಯಕ ಏನೋ ಮಾತಿನ ಬರದಲ್ಲಿ ಹೇಳಿದ್ದಾರೆ. ಆದರೆ ಈಗ ಬರ್ತಾ ಇರುವಂತಹ major breaking news, Chinnaswamy stadium ಬಳಿ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ಏನು ತನಿಖೆ ನಡೆಸ್ತಾ ಇದೆ. ಹಲವಾರು ಜನರ ಹೇಳಿಕೆಗಳನ್ನು ಪಡೆದುಕೊಳ್ಳೋದರ ಜೊತೆಗೆ ಈಗ ಘಟನೆ ನಡೆದಂತಹ ಕಾಲ್ತುಳಿತ ನಡೆದಂತಹ ಪ್ರದೇಶಕ್ಕೆ, ಸ್ಟೇಡಿಯಂಗೆ ಈಗ ಸಿಐಡಿ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಯಾವ ಯಾವ ಗೇಟ್ಗಳ ಬಳಿಯಲ್ಲಿ ಕಾಲ್ತುಳಿತ ಸಂಭವಿಸಿದೆ ಆ ಸ್ಥಳಕ್ಕೆ ಈಗ ಸಿಐಡಿ ಅಧಿಕಾರಿಗಳು ಹೋಗಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸಿಐಡಿ SP Shubhanvita ನೇತೃತ್ವದಲ್ಲಿ ಈ ಒಂದು ತನಿಖೆ ನಡೀತಾ ಇದೆ. ಸುತ್ತಮುತ್ತಲೂ ಇರುವಂತಹ ಸಿಸಿಟಿವಿ ದೃಶ್ಯಗಳನ್ನ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಕಬ್ಬನ್ ಪಾರ್ಕ್ ಪೊಲೀಸರು ಕೂಡ ಕಲೆ ಹಾಕಿದ್ರು. ಸುತ್ತಮುತ್ತಲೂ ಇರುವಂತಹ ಸ್ಟೇಡಿಯಂ ಗೇಟ್ಗಳ ಬಳಿ ಇರುವಂತಹ ಸಿಸಿಟಿವಿ ದೃಶ್ಯಗಳನ್ನ ಏನು ಕಬ್ಬನ್ ಪಾರ್ಕ್ ಪೊಲೀಸರು ಪಡೆದುಕೊಂಡಿದ್ದರು, ಆ ಒಂದು ಸಿಸಿಟಿವಿ ಫುಟೇಜ್ಗಳನ್ನ ಈಗ ಸಿಐಡಿ ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ ಮತ್ತು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಘಟನಾ ಸ್ಥಳದಲ್ಲಿ ಈಗಲೂ ಕೂಡ ಚಪ್ಪಲಿಗಳ ಹಂಗೆ ಇದಾವೆ ಅಂತ ಅನ್ಸುತ್ತೆ. ಗೇಟ್ಗಳ ಬಳಿ, ಯಾವ್ಯಾವ ಗೇಟ್ಗಳ ಬಳಿ ಕಾಲ್ತುಳಿತ ಸಂಭವಿಸಿತ್ತೋ ಅಲ್ಲಿ ಚಪ್ಪಲಿಗಳ ರಾಶಿ ಹಾಗೆ ಇದೆ. ಆ ಚಪ್ಪಲಿಗಳ ರಾಶಿ ಇನ್ನೂ ಇದೆಯೋ ಅಥವಾ ಅದನ್ನ ವೆಕೆಟ್ ಮಾಡಿದಾರೋ ಗೊತ್ತಿಲ್ಲ. ಆದರೆ ಅಲ್ಲಿ ಬಿದ್ದಂತಹ ಚಪ್ಪಲಿಗಳು ನಿಜಕ್ಕೂ ಕೂಡ ಅಲ್ಲಿ ನಡೆದಂತಹ ಭಯಂಕರ ಬೀಭತ್ಸ ದುರ್ಘಟನೆಗೆ ಸಂಬಂಧಪಟ್ಟಂತಹ ಕತೆಗಳನ್ನು, ಆ ನೋವನ್ನು ಆ ಚಪ್ಪಲಿಗಳು ಸಾರಿ ಸಾರಿ ಹೇಳ್ತಾ ಇದ್ವು. ಆ ಚಪ್ಪಲಿಗಳನ್ನು ನೋಡಿದಾಗ ಎಷ್ಟು ಮನಸ್ಸು ಕಸಿವಿಸಿ ಆಗತ್ತೆ, ಕರಳು ಹಿಂಡಿ ಬರುತ್ತೆ. ಭಾರಿ ಬೇಜಾರಿನ ವಿಚಾರ ಇದು. ಸೊ ಚಪ್ಪಲಿ ಹೋದರೆ ಹೋಗಲಿ, ಜೀವ ಉಳಿದ್ರೆ ಸಾಕು ಅಂತ ಎಷ್ಟೋ ಜನ ಮನೆಗೆ ಓಡಿ ಬಂದಿದ್ದಾರೆ. ಸೊ ಈಗ ಸಿಐಡಿ ಅಧಿಕಾರಿಗಳು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಭೇಟಿ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಅಲ್ಲಿ ಇರುವಂತಹ ಆಡಳಿತ ಮಂಡಳಿಯನ್ನು ಕೂಡ ಪ್ರಶ್ನೆ ಮಾಡ್ಬೋದು ಅಂತ ಅನಿಸುತ್ತೆ. ಮತ್ತು ಹೊರಗಡೆ ಯಾವ ರೀತಿ ಗೇಟ್ಗಳು, ಆ ಗೇಟ್ಗಳ ಅಗಲ ಮತ್ತು ಆ ಗೇಟ್ಗಳಿಗೆ ಒಳಗಡೆ ಹೋಗೋದಕ್ಕೆ ಇರುವಂತಹ ಹೊರಗಡೆ ಪ್ರದೇಶ, ಸೊ ಈ ಥರ ತುಂಬ ಮೈನ್ಯೂಟಾಗಿ ಸೂಕ್ಷ್ಮವಾಗಿ ಅಲ್ಲಿ ಪರಿಶೀಲನೆಯನ್ನು ನಡೆಸುತ್ತೆ ಸಿಐಡಿ ಟೀಮ್.
ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಚರಣ್. ಚರಣ್, ಈಗ ಸ್ಟೇಡಿಯಂನಲ್ಲಿ ಯಾವ್ಯಾವ ನಿಟ್ಟಿನಲ್ಲಿ ತನಿಖೆ ನಡೆಯುತ್ತೆ? ಸಿಐಡಿ ಅಧಿಕಾರಿಗಳು ಆಡಳಿತ ಮಂಡಳಿಯವರನ್ನು, ಕೆಎಸ್ಸಿಎ ಆಡಳಿತ ಮಂಡಳಿಯವರನ್ನು ಕೂಡ ಪ್ರಶ್ನೆ ಮಾಡುವಂತಹ ಅಥವಾ ಇಂಟರಾಗೇಷನ್ ಮಾಡುವಂತಹ ಸಾಧ್ಯತೆ ಇದೆಯಾ?
ಎಸ್ ರಾಧಾ, ಪ್ರಮುಖವಾಗಿ ಏನು ಬೆಂಗಳೂರಿನಲ್ಲಿ ನಡೆದಂತಹ ಈ ಒಂದು ಘಟನೆ ಏನಿದೆ, ಒಂದೆಡೆ ರಾಜ್ಯದಾದ್ಯಂತ ಮತ್ತೆ ದೇಶದಂತೆ ಕೂಡ ಸುದ್ದಿಯಾಗಿರುವಂತದ್ದು. ಈ ಒಂದು ಪ್ರಕರಣವನ್ನ ಈಗಾಗಲೇ ಸಿಐಡಿಗೆ ಅಧಿಕೃತವಾಗಿ ವರ್ಗಾವಣೆ ಮಾಡಿರುವ ಹಿನ್ನೆಲೆಯಲ್ಲಿ ಇವತ್ತು ಈಗಾಗಲೇ ಸಿಐಡಿ ಅಧಿಕಾರಿಗಳು ಚಿನ್ನಸ್ವಾಮಿ ಮೈದಾನಕ್ಕೆ ಬಂದು ಪರಿಶೀಲನೆಯನ್ನ ಆರಂಭಿಸಿರುವಂತದ್ದು. ಪ್ರಮುಖವಾಗಿ ಘಟನೆ ನಡೆದಂತಹ ಗೇಟ್ಗಳೇನಿದೆ, ಆ ಗೇಟ್ಗಳ ಬಳಿ ಒಳಗಿರುವಂತಹ ಸಿಸಿಟಿವಿ ದೃಶ್ಯಾವಳಿಗಳನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳಿರ್ತವೆ. ಮತ್ತೆ ಆ ಏನು ಅಧ್ಯಕ್ಷರು ಏನಿದ್ದಾರೆ, ಆ ಅಧ್ಯಕ್ಷರ ಕೊಠಡಿಯಲ್ಲಿ ಇರುವಂತಹ ಒಂದಿಷ್ಟು ದಾಖಲಾತಿಗಳು, ಮತ್ತೆ ಗೇಟ್ನ ವಿಸ್ತೀರ್ಣ ಎಷ್ಟಿದೆ, ಯಾಕಾಗಿ ಈ ಘಟನೆ ನಡೆಯಿತು, ಮತ್ತೆ ಪರ್ಮಿಷನ್ ಇತ್ತಾ ಎನ್ನುವುದರ ಬಗ್ಗೆ ಕೂಡ ಇವತ್ತು ಪರಿಶೀಲನೆಯನ್ನ ನಡೆಸುವಂತದ್ದು. ಈಗಾಗಲೇ ಬಂದು ಮತ್ತೆ ಪ್ರಮುಖವಾಗಿ ಈ ಒಂದು ತನಿಖೆ ದೂರ ಉದ್ದಗಲಕ್ಕೂ ಹೋಗೋದ್ರಿಂದಾಗಿ ಮತ್ತೆ ಒಂದಿಷ್ಟು ಕಾಂಪ್ಲಿಕೇಟ್ ಇರೋದ್ರಿಂದಾಗಿ ಇಲ್ಲೇ ಒಂದು ಕಾನ್ಫರೆನ್ಸ್ ಹಾಲ್ ಅನ್ನ ಕೂಡ ತೆಗೆದುಕೊಳ್ಳಿಕ್ಕೆ ಪರ್ಮಿಷನ್ಗೋಸ್ಕರ ಇವತ್ತು ಬಂದಿರುವಂತದ್ದು. ಆ ಒಂದು ಹಾಲ್ನಲ್ಲೇ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಿಕೊಂಡು ಚಿನ್ನಸ್ವಾಮಿ ಮೈದಾನದಲ್ಲಿ ಆಗಿರುವಂತಹ ಘಟನೆ ಬಗ್ಗೆ ತನಿಖೆಯನ್ನ ಮುಂದುವರಿಸ್ತಾ ಇರುವಂತದ್ದು. ಇವತ್ತು ಈಗಾಗಲೇ ಮನವಿಯನ್ನ ಸಲ್ಲಿಸಿದ್ದಾರೆ ಸಿಐಡಿ ಅಧಿಕಾರಿಗಳು. ಇಲ್ಲೊಂದು ಕಾನ್ಫರೆನ್ಸ್ ಹಾಲ್ ನಮಗೆ ಬೇಕು ಅನ್ನುವಂತಹ ಒಂದು ಮನವಿ ಇದೆ. ಅದಾದ ಬಳಿಕ ಇಲ್ಲೇ ಸಿಐಡಿ ಅಧಿಕಾರಿಗಳು ಇಲ್ಲೇ ಆ ತನಿಖೆಯನ್ನ ಮುಂದುವರಿಸಕ್ಕೆ ಸಿದ್ಧತೆಯನ್ನ ಮಾಡಿರುವಂತದ್ದು. ಈಗ ಬಂದು ಸಿಸಿಟಿವಿ ಫುಟೇಜಸ್ ಗಳೇನಿದೆ ಅದರ DVR ಗಳನ್ನ ತೆಗೆದುಕೊಂಡು ಹೋಗಿ ಸಂಕ್ಷಿಪ್ತವಾಗಿ ನೋಡುವಂತದ್ದು, ಯಾವ ಸಮಯಕ್ಕೆ ಈ ಒಂದು ಘಟನೆ ಸಂಭವಿಸಿದೆ ಮತ್ತೆ ಯಾವ ಕಾರಣಕ್ಕಾಗಿ ಈ ಒಂದು ಸಂಭವಿಸಿರುವಂತದ್ದು.